Hi dears, ಎಲ್ಲ ಹೆಂಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತು ಇವತ್ತಿನ ಟಾಪಿಕ್ ಏನು, ಹೇರ್ ಕೇರ್ ಬಗ್ಗೆ ಅಲ್ವಾ? ಯಾರಿಗೆಲ್ಲ ಕೂದಲು ಇಷ್ಟ ಇಲ್ಲ ಅಲ್ವಾ? ಎಲ್ಲರಿಗೂ ಇಷ್ಟ, ಹೆಣ್ಮಕ್ಳಾಗಲಿ, ಗಂಡು ಮಕ್ಕಳಾಗಲಿ, ಚಿಕ್ಕ ಮಕ್ಕಳಾಗಲಿ, ದೊಡ್ಡವರಾಗಲಿ, ವಯಸ್ಸಾಗಿರೋರಾಗಲಿ, ಎಲ್ಲರಿಗೂ ನಮ್ಮ ಕೂದಲಂದರೆ ತುಂಬ ಇಷ್ಟ ಅಲ್ವಾ? ಅವ್ರವ್ರ ಕೂದಲು ಅವ್ರವ್ರದ್ದು ಅದು ಇಷ್ಟ ಜೊತೆ ಅದನ್ನ ಮೇಂಟೆನೆನ್ಸ್ ಮಾಡ್ಕೊಳ್ಳೋದು ಕೂಡ ತುಂಬ ಕಷ್ಟ ಅಲ್ವಾ? ಸೊ ಆ ಒಂದು ಕಾರಣಕ್ಕೆ ಮತ್ತು ಅದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿ ಜಾಸ್ತಿ ಆಗ್ತಿರೋದೇನು, ಡ್ರೈನೆಸ್. ನಮ್ಮ ಹೇರು ಡ್ರೈ ಆಗುತ್ತೆ. ಯಾಕೆಂದರೆ ನಾವು ಕರೆಕ್ಟಾಗಿ ಆಯಿಲ್ ಅಪ್ಲೈ ಮಾಡಲ್ಲ, ಅದಕ್ಕೆ ಕೇರ್ ಮಾಡೋದಕ್ಕಾಗಲ್ಲ, ಒಳ್ಳೆ ಫುಡ್ ತಿಂತಿಲ್ಲ. ಸೊ ಈ ಥರ ತುಂಬ ಕಾರಣಗಳಿದೆ. ಸೊ ಆ ಕಾರಣದಿಂದ ನಮ್ಮ ಹೇರು ಡ್ರೈ ಆಗ್ತಿದೆ. ಡ್ರೈ ಆದರೆ ಏನು ಪ್ರಾಬ್ಲಮ್ ಆಗುತ್ತೆ? ಸ್ಪ್ಲಿಟ್ಸ್ ಎಂಡ್ ಆಗುತ್ತೆ, ಅಂದರೆ ಕೌಲು ಹೊಡಿಯೋದು ಅಂತಾರಲ್ವಾ, ಎಂಡ್ ಎಡ್ಜಸ್, ಹೇರಿನ ಎಡ್ಜಸ್ಸು ಅದಾಗುತ್ತೆ. ಸೊ ಅದಾದರೆ ತುಂಬ ಗಲೀಜಾಗಿ ಕಾಣುತ್ತೆ ನಮ್ಮ ಕೂದಲು, ಒಂಥರ ಖುಷಿನೇ ಅನ್ಸಲ್ಲ ನೋಡ್ಕೊಂಡಾಗ, ಒಂಥರ ಹೆಂಗಾಗಿರುತ್ತೆ ಅಂದರೆ ಒಣ ಹುಲ್ಲಾದಂಗೆ ಆಗಿರುತ್ತೆ ಅಲ್ವಾ? ಮತ್ತು ಕೆಲವ್ರಿಗೆ ನೋಡಿದ್ದೀರಾ, ಬರೇ ಸ್ಪ್ಲಿಟ್ಸ್ ಎಂಡ್ ಒಂದೇ ಅಲ್ಲ, ಫುಲ್ ಹೇರ್ನು ಡ್ರೈ ಆಗಿ ಒಳ್ಳೆ ನಾರಾದಂಗೆ ಆಗಿರುತ್ತೆ, ಕಾಯಿ ನಾರಾದಂಗೆ. ಸೊ ಆ ಥರ ಆಗಿರುತ್ತೆ. ಆ ಥರ ಎಲ್ಲ ಆದಾಗ ನಾವೇನು ಮಾಡ್ತೀವಿ, ಹೋಗ್ತೀವಿ, ನಮ್ಮ ಕೂದಲು ಬೇಡ, ಆ ಕಡೆ ಡೆಡ್ ಆಗಿರೋ ಹೇರ್ನೆಲ್ಲ ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡಿಸ್ತೀವಿ ಅಲ್ವಾ? ಸೊ ಕಟ್ ಮಾಡಿಸ್ದಾಗ ಕೂದಲು ಬೆಳೆಯೋದೇ ಕಷ್ಟ ಅಂಥದ್ರಲ್ಲಿ ನಾವು ಹಿಂಗೆ ಕಟ್ ಮಾಡಿಸಿ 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 ಹೋದರೆ ಕೊನೆಗೆ ನಂತರ ಹೇರ್ ಕಟ್ ಆಗಿಬಿಡುತ್ತಲ್ವಾ? ಸೊ ಆ ಕಾರಣಕ್ಕೆ ನಿಮ್ಗೊಂದು ಅದಕ್ಕೆ ಈಸಿಯಾಗಿ ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ನೀವು ಹೆಂಗೆ ಹೇರ್ನ ಕೇರ್ ಮಾಡ್ಕೋಬೋದು ಅನ್ನೋದನ್ನು ನಾನು ಇವತ್ತು ಹೇಳ್ತೀನಿ. ಮಾಡ್ಕೊಳ್ಳಿ, ತುಂಬ ಈಸಿ ಇದೆ, ಮಾಡಿ. ಮತ್ತು ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಒಂದು ನಿಮ್ಮ ಎಲ್ಲರ ಹತ್ರನೂ ರಿಕ್ವೆಸ್ಟು, ನನ್ನ ವೀಡಿಯೋಸ್ ಹೆಂಗೆ ಬರ್ತಿದೆ, ಚೆನ್ನಾಗಿ ಬರ್ತಿದ್ರೆ, ನಿಮಗೆಲ್ಲ ಖುಷಿ ಆದರೆ ನನ್ನ ವೀಡಿಯೋಸ್ಗೆ ಲೈಕ್ ಮಾಡಿ. ಮತ್ತು ಇನ್ನೂ ಏನಾದರೂ ನಿಮ್ಮದು ಹೆಚ್ಚಿನ ಡೌಟ್ಸು ಅದೆಲ್ಲ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಖಂಡಿತ ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ನನ್ನ ಚಾನಲ್ಗೆ ತುಂಬ thanks. ಮತ್ತು ಫಸ್ಟ್ ಟೈಮ್ ಯಾರು ನೋಡ್ತಿದ್ದೀರಾ ನನ್ನ ವೀಡಿಯೋಸ್ನ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಈ ಮೂಲಕ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀನಿ. ಮತ್ತು ನಡೀರಿ, ಈಗ ಹೋಗಿ ಹೆಂಗೆ ಮಾಡೋದು ನಮ್ಮ ಹೇರ್ ಕೇರ್ ಅಂತ ಹೇಳ್ಬಿಟ್ಟು ನೋಡೋಣ.
ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ ನಾನು. ತೆಂಗಿನಕಾಯಲ್ಲಿ ಅರ್ಧ ಹೋಳಾದರೆ ಸಾಕು. ಮತ್ತು ವಿಟಮಿನ್ ಇ ಕ್ಯಾಪ್ಸೂಲ್ಸ್, ಇದು ಅಷ್ಟೇ ತುಂಬ ಒಳ್ಳೆಯದು. ಇದರಲ್ಲಿ ತುಂಬ ಮಾಯ್ಶ್ಚರೈಸರ್ ಇರುತ್ತೆ. ಇನ್ನು ಕಾಯಲ್ಲೂ ಕೂಡ ಮಾಯ್ಶ್ಚರೈಸರ್ ಇದ್ದೇ ಇರುತ್ತಲ್ವ. ಸೊ ಕಾಯಿನ ಚೆನ್ನಾಗಿ ಬಲ್ತಿರೋ ಅಂಥದ್ದು ತೊಗೊಳ್ಳೋಣ. ಕಾಯಿನ ಅಂತ ತೊಗೊಂಡ್ರೆ ತುಂಬ ಒಳ್ಳೆಯದು. ಈ ಥರ ತುರ್ಕೊಂಬಿಟ್ಟು ಮಿಕ್ಸಿ ಮಾಡಿಕೊಂಡ್ರೆ ಬೆಸ್ಟು. ಯಾಕೆಂದರೆ ನಾವು ಕೈಯಲ್ಲಿ ಹಿಂಡೋದು ಅಷ್ಟೊಂದು ರಸ ಬರಲ್ಲ. ಸೊ ಸ್ವಲ್ಪ ಮಿಕ್ಸಿ ಮಾಡ್ಕೊಂಬಿಡೋಣ, ಸ್ವಲ್ಪನೇ ನೀರು ಹಾಕ್ಕೊಳ್ಳೋಣ. ಯಾಕೆಂದರೆ ನಮಗೆ ಕಾಯಿ ಹಾಲು ಏನಿದೆ ಅದು ಸ್ವಲ್ಪ ಗಟ್ಟಿಯಾಗಬೇಕು, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಂಬಿಟ್ಟು ಅದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಈ ಥರ ಫಿಲ್ಟ್ರ್ ಮಾಡ್ಕೊಳ್ಳೋದು ತುಂಬ ಮುಖ್ಯ. ಯಾಕೆ ಹೇಳಿ, ಈ ಫಿಲ್ಟ್ರ್ ಮಾಡ್ಕೊಳ್ಳಿಲ್ಲ ಅಂದರೆ ಈ ಕಾಯಿಂದು ಆ ತರಿ ತರಿ ಎಲ್ಲ ಇರುತ್ತಲ್ಲ, ಸಿಪ್ಪೆ ಥರ ಎಲ್ಲ, ಅದು ಮತ್ತೆ ಹೋಗಿ ನಮ್ಮ ಸ್ಕ್ಯಾಲ್ಪಲ್ಲಿ ಎಲ್ಲ ಕೂತ್ಕೊಂಡು ಮತ್ತೆ ಡ್ಯಾಂಡ್ರಫ್ ಅಂತೆ, ಇಚ್ಚಿಂಗ್ ಅಂತೆ, ಈ ಥರ ಪ್ರಾಬ್ಲಮ್ಸ್ ಎಲ್ಲ ಕ್ರಿಯೇಟ್ ಆಗುತ್ತೆ. ಸೊ ಆ ಕಾರಣಕ್ಕೆ ಬೇಡ, ನಮಗೆ ಬೇಕಾಗಿರೋದೇನು ಕಾಯಿ ಹಾಲು ಮತ್ತು ಅದಕ್ಕೆ. ಸೊ ಅದ್ರ ಜೊತೆ ಈಗ ಅಗೇನ್ ನಾನು ಕ್ಯಾಪ್ಸುಲ್ಸ್ ಮೂರು ತೊಗೊಂಡಿದ್ದೀನಿ, ವಿಟಮಿನ್ ಇ ಕ್ಯಾಪ್ಸುಲ್ಸು. ನಿಮಗೆ ತುಂಬ ಹೇರ್ ಡ್ರೈ ಇದ್ದು ತುಂಬ ಫ್ರಿಝಿ ಇದೆ ಆ ಥರ ಅನಿಸಿದ್ರೆ ಬೇಕಾದ್ರೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ ಇದ್ರದ್ದು ವಿಟಮಿನ್ ಇ ಕ್ಯಾಪ್ಸುಲ್ಸ್ದು, ಏನು ಪರವಾಗಿಲ್ಲ. ನಿಮ್ಮ ಹೇರ್ ನೋಡಿಕೊಂಡು ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಳ್ಳಿ. ನಾನೊಂದು ಮೂರು ತೊಗೊಂಡಿದ್ದೀನಿ. ಮತ್ತು ತುಂಬ ಎಣ್ಣೆನೇ ಹಚ್ಚಲ್ಲ ಗೊತ್ತಾ ಕೆಲವು ಮಕ್ಕಳು, ಅಂದರೆ ಆಗೋದೂ ಇಲ್ಲ ಪಾಪ ಅವ್ರಿಗೆ, ಅವ್ರ ಕ್ಲಾಸಸ್ಸು ಮತ್ತು ಕಾಲೇಜು ಈ ಥರದ್ದೆಲ್ಲ ಇದ್ದಾಗ ಎಣ್ಣೆನೇ ಹಚ್ಚಲ್ಲ ಮಕ್ಕಳು. ಅಂಥವ್ರು ಅಟ್ಲೀಸ್ಟ್ ವಾರಕ್ಕೊಂದು ಸತಿ ಅಥವಾ ಮಂತ್ಲಿ ಒನ್ಸು ಟ್ವೈಸು, ನಿಮ್ಗೆ ಎಷ್ಟು ಸತಿ ಆಗುತ್ತೋ ಅಷ್ಟು ಸತಿ ಮಾಡಿ, ತುಂಬ ಒಳ್ಳೆಯದು ಇದು. ಮತ್ತು ನಿಮ್ಗೇನಾದರೂ ಡ್ಯಾಂಡ್ರಫ್ ಇದ್ದರೆ ಇದಕ್ಕೆ ನಿಂಬೆಹಣ್ಣು ಆ್ಯಡ್ ಮಾಡ್ಕೊಳ್ಳಿ. ನಾನೇನು ಇಲ್ಲಿ ಆ್ಯಡ್ ಮಾಡಿಲ್ಲ ನಿಂಬೆಹಣ್ಣ, ನೀವು ಬೆ ಡ್ಯಾಂಡ್ರಫ್ ಇದ್ದರೆ ಮಾತ್ರ ಆ್ಯಡ್ ಮಾಡಿ. ಡ್ಯಾಂಡ್ರಫ್ಗೆ ತುಂಬ ಒಳ್ಳೆಯದಲ್ವ ನಿಂಬೆಹಣ್ಣು, ಸೊ ಆ ಕಾರಣಕ್ಕೆ ಈ ಥರ ಭಾಗ ಭಾಗ ಮಾಡಿ ಕಾಟನಲ್ಲೇ ಹಚ್ಚಿ. ಕಾಟನಲ್ಲಿ ಹಚ್ಚೋದ್ರಿಂದ ಏನಾಗುತ್ತೆ ಅಂದರೆ ಅಲ್ಲಿ ಇಲ್ಲಿ ಹೋಗಲ್ಲ ಆ ರಸ, ಸ್ವಲ್ಪ ತೆಳುನೇ ಅಲ್ವಾ ಕಾಯಿ ರಸ, ಹಂಗಾಗಿ. ಸೊ ನೀಟಾಗಿ ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಮಾತ್ರ ನೀಟಾಗಿ ನಾವು ಹಚ್ಚೋದಕ್ಕೆ ಈಸಿ ಆಗುತ್ತೆ. ಪ್ರತಿಯೊಂದು ಭಾಗಕ್ಕೂ ಹಚ್ಚಿ ನೀಟಾಗಿ ಸಣ್ಣ ಸಣ್ಣದಾಗಿ ಭಾಗ ಮಾಡಿಕೊಂಡು ಬೈತಲೆ ಥರ ತೆಗೆದು ತೆಗೆದು ನೀಟಾಗಿ ಹಚ್ಚಿ ಹಚ್ಚಿ ಸ್ವಲ್ಪ ಸಮಾಧಾನವಾಗಿ ಆ ಕಾಯಿ ರಸನ ನಮ್ಮ ಕೂದಲಿಗೆ ನಮ್ಮ ತಲೆಗೆ ಚೆನ್ನಾಗಿ ಕುಡಿಸ್ಬಿಡೋಣ. ಇದರಿಂದ ತುಂಬ ಮಾಯ್ಶ್ಚರೈಸರ್ ಸಿಗುತ್ತೆ ನಮ್ಮ ಹೇರ್ಗೆ, ಸಖತ್ತು ಸ್ಮೂತ್ ಆಗತ್ತೆ. ಮತ್ತು ಈ ಕಾಯಿ ಏನು ಯಾವ ಥರ ವರ್ಕ್ ಆಗುತ್ತೆ ಅಂದರೆ, ಈ ಕಂಡೀಷ್ನರ್ ಎಲ್ಲ ಹಾಕ್ತೀವಲ್ವ ನಾವು, ಸೊ ಕೆಮಿಕಲ್ ಕಂಡೀಷ್ನರ್ ಹಾಕಿ ನಮ್ಮ ಕೂದಲನ್ನೆಲ್ಲ ಹಾಳು ಮಾಡ್ಕೊಳ್ಳೋ ಬದಲು ಈ ಥರ ನ್ಯಾಚುರಲ್ಲಾಗಿ ಸಿಗೋವಂಥ ಕಂಡೀಷ್ನರ್ ಯೂಸ್ ಮಾಡಿದ್ರೆ ತುಂಬ ಬೆಸ್ಟು. ನಿಧಾನಕ್ಕೆ ಸಮಾಧಾನವಾಗಿ ಈ ಥರ ಕೂದಲಿಗೆಲ್ಲ ನೀಟಾಗಿ ಹೀರ್ಕೊಳ್ಳೋ ಹಂಗೆ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಹೀರ್ಕೊಳ್ತಿದೆ ಅಂದರೆ, ಅಂದರೆ ಸಮಾಧಾನವಾಗಿ ಹಾಕಬೇಕು. ಫಸ್ಟೇ ಹಾಕಿದ ತಕ್ಷಣ ಸ್ವಲ್ಪ ಈಚೆ ಆಚೆ ಹೋಗ್ಬಿಡತ್ತೆ, ಹಂಗೆ ಹೋಗ್ದಂಗೆ ಸಮಾಧಾನವಾಗಿ ಹಾಕಿ ಹಾಕಿ ಅದು ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ತಿದೆ ಅಂದರೆ ಹೇರು ತುಂಬ ಚೆನ್ನಾಗಿ, ಅದೆಷ್ಟು ಅಬ್ಸರ್ವ್ ಮಾಡ್ಕೊಳ್ಳುತ್ತೋ ಅಷ್ಟು ನಮ್ಮ ಹೇರು ಚೆನ್ನಾಗಾಗತ್ತೆ, ಅಷ್ಟು ರಿಸಲ್ಟ್ ಚೆನ್ನಾಗಿ ಸಿಗತ್ತೆ. ಸಖತ್ತು ಮಾಯ್ಶ್ಚರೈಸರ್ ಆಗಿ ಮತ್ತೆ ತುಂಬ ಥರ ವರ್ಕ್ ಆಗುತ್ತೆ ನಮ್ಮ ಈ ಕಾಯಿ ರಸ.
ನಾ ಹೇಳಿದ್ನಲ್ಲ ಆಗಲೇ, ನೀವು ಎಣ್ಣೆ ಹಚ್ಚದಲೇ ಇದ್ದರೆ ಅಟ್ಲೀಸ್ಟ್ ಇದನ್ನು ವಾರಕ್ಕೊಂದ್ಸತಿನೋ ಹದಿನೈದು ದಿನಕ್ಕೊಂದ್ಸತಿನೋ ಮಾಡಿ, ಅಟ್ಲೀಸ್ಟ್ ಅದ್ರದ್ದು ಏನೇನು ಮಾಯ್ಶ್ಚರೈಸರ್ ಹಚ್ಚಿದ್ರೆ ನರಿಶಿಂಗ್ ಆಗುತ್ತಲ್ಲ, ಸಾರಿ ಎಣ್ಣೆ ಹಚ್ಚಿದ್ರೆ ಆ ಥರ ನರಿಶಿಂಗ್ ಆಗುತ್ತೆ ನಿಮ್ಮ ಹೇರು. ಸಮಾಧಾನವಾಗಿ ಹಚ್ಚಿ. ನೋಡ್ತಿದ್ದೀರಾ ಅಲ್ವಾ ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ತು. ಎಲ್ಲ ನೀಟಾಗಿ ಎಲ್ಲ ಕಡೆ ಅಪ್ಲೈ ಮಾಡಿ ಆದಮೇಲೆ ಒಂದು ಸತಿ ನಿಮ್ಮ ಹ್ಯಾಂಡ್ಸ್ನೇ ಕೂಮ್ ಥರ ಈ ಥರ ನೀಟಾಗಿ ಫುಲ್ ಬುರುಡೆಯಿಂದ ಎಲ್ಲ ಕಡೆಯೂ ಹಿಂಗೆ ಬಾಚೋ ಥರ ಮಾಡಿ. ಇದರಿಂದ ಏನಾಗುತ್ತೆ, ಒಂದು ಮಸಾಜ್ ಥರ ಸಿಗುತ್ತೆ. ನಮ್ಮ ಪ್ರೆಷರ್ ಪಾಯಿಂಟ್ಸ್ ಏನಿದೆ ತಲೆಯಲ್ಲಿ ಅದು ಸ್ವಲ್ಪ ಆ್ಯಕ್ಟಿವ್ ಆಗತ್ತೆ. ಮತ್ತು ಲೈಟ್ ಮಸಾಜ್ ಸ್ಟಾರ್ಟು, ಇದು ಅಷ್ಟೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸ್ವಲ್ಪ ನಾವು ಬಿಗಿಯಾಗೂ ಕೂಡ ಮಸಾಜ್ ಮಾಡಬೇಕು. ಅದಾಗಿದ ತಕ್ಷಣ ರಿಲ್ಯಾಕ್ಸಿಂಗ್ ರಿಲ್ಯಾಕ್ಸ್ ಮಸಾಜ್ ಕೂಡ ಕೊಡಬೇಕು. ಇದು ತುಂಬ ಇಂಪಾರ್ಟೆಂಟ್. ಮತ್ತು ನಾವು ಹರಳೆಣ್ಣೆ ಹಚ್ಚಿದಾಗ ಸ್ವಲ್ಪ ತಟ್ತೀವಿ ಗೊತ್ತಾ ನೆತ್ತಿನ, ಹಾಗೆ ಇಡೀ ಬುರುಡೆನ ನೀಟಾಗಿ ತಟ್ಟಬೇಕು. ನಿಧಾನಕ್ಕೆ ತಟ್ಟಿ, ತುಂಬ ನೋವು ಮಾಡೋಕ್ಕೆ ಹೋಗಬೇಡಿ ಆದಷ್ಟು. ಬಟ್ ಒಂದು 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 ವೇನಲ್ಲೇ ತಟ್ಟಿ, ತುಂಬ ಜೋರಾಗೂ ತಟ್ಟಬೇಡಿ, ತುಂಬ ನಿಧಾನಕ್ಕೂ ತಟ್ಟಬೇಡಿ. ಇದರಿಂದ ಏನಾಗುತ್ತೆ, ನಮ್ಮ ನಾವು ಹಚ್ಚಿರೋ ಕಾಯಿ ರಸ ನೀಟಾಗಿ ಒಳಗೆ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಮತ್ತು ಈ ಥರ ಸ್ವಲ್ಪ ಸಣ್ಣ ಸಣ್ಣ ಕೂದಲನ್ನು ತೆಕ್ಕೊಂಡು ಭಾಗ ಮಾಡಿಕೊಂಡು ಸ್ವಲ್ಪ ಪುಲ್ ಮಾಡಿ. ಇದರಿಂದನೂ ಅಷ್ಟೇ ಸ್ವಲ್ಪ ಬುಡ ವೀಕ್ ಇರೋವಂಥ ಹೇರೆಲ್ಲ ಈಚೆ ಬರೋಕ್ಕೂ ಸಹಾಯ ಆಗುತ್ತೆ. ಮತ್ತು ನೀಟಾಗಿ ನಾವು ಹಚ್ಚಿರತ್ತೀವಲ್ಲ, ಏನು ಹಚ್ಚಿರ್ತೀವಿ ಆ ಒಂದು ಪ್ರಾಡಕ್ಟು ಕೂಡ ನೀಟಾಗಿ ಏನಂತಾರೆ ಸ್ಕ್ಯಾಲ್ಪ್ ಒಳಗೆ ಹೋಗುತ್ತೆ. ಸೊ ಹಚ್ಚಾದಮೇಲೆ ನೀಟಾಗಿ ಮಸಾಜು, ಆದಷ್ಟು ನಿಮ್ಮ ಬೆರಳುಗಳನ್ನ ನೀಟಾಗಿ ಆಡಿಸ್ತಾ ಇರ್ರಿ. ಅದಾದಮೇಲೆ ಇದು ರಿಲ್ಯಾಕ್ಸಿಂಗ್ ಮಸಾಜು, ಇದು ಅಷ್ಟೇ ತುಂಬ ಇಂಪಾರ್ಟೆಂಟು. ಇದನ್ನು ಮಾಡಿ ತುಂಬ ರಿಲ್ಯಾಕ್ಸ್ ಆಗುತ್ತೆ. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಅವು ನಾವು ಮಾಡೋವಂಥವ್ರಿಗೆ ತುಂಬ ರಿಲ್ಯಾಕ್ಸ್ ಸಿಗುತ್ತೆ. ನಾವು ಮಾಡ್ಕೊಳ್ಳೋಕ್ಕಿದು ಸ್ವಲ್ಪ ಕಷ್ಟ, ಸ್ವಲ್ಪ ಏನಾಗೋದೇ ಇಲ್ಲ. ಇದನ್ನು ಯಾರ ಹತ್ರನಾದರೂ ಬೇರೆಯವ್ರ ಹತ್ರ ಮಾಡಿಸ್ಕೊಂಡ್ರೆ ಈ ಥರ ಮಸಾಜು ತುಂಬ ರಿಲ್ಯಾಕ್ಸ್ ಅನಿಸುತ್ತೆ. ಮತ್ತು ಕೂದಲುಗೆ ಎಷ್ಟು ಕೇರ್ ಮಾಡಿದ್ರೂ ಸಾಲದು ಅಲ್ವಾ? ಈಗಿನ ಒಂದು ಪರಿಸರ, ಈಗಿನ ಒಂದು ಫುಡ್ಡು ಎಲ್ಲ ಎಷ್ಟು ನಾವು ಕೇರ್ ಮಾಡಿದ್ರೂ ಸಾಲದು. ಸೊ ಆ ಕಾರಣಕ್ಕೆ ಇದೊಂದು ಸರಳ ಉಪಾಯ, ಇದನ್ನು ಮಾಡಿ. ಕೂದಲು ಎಲ್ಲರಿಗೂ ಬೇಕು ಅಲ್ವಾ? ಹೆಣ್ಮಕ್ಳಿಗೂ ಬೇಕು, ಗಂಡು ಮಕ್ಳಿಗೂ ಬೇಕು, ಶಾರ್ಟ್ ಹೇರ್ ಕಟ್ ಇರೋರ್ಗೂ ಬೇಕು, ಲಾಂಗ್ ಹೇರ್ ಇರೋರ್ಗು ಅದ್ರ ಮೇಂಟೆನೆನ್ಸ್ ಅಂತೂ ಮಾಡಲೇಬೇಕು. ಸೊ ಇದನ್ನು ಹೆಣ್ಮಕ್ಳು ಗಂಡುಮಕ್ಳು ಎಲ್ಲರೂ ಕೂಡ ಮಾಡ್ಬೋದು, ಗಂಡುಮಕ್ಳು ಕೂಡ ಮಾಡ್ಬೋದು. ಇದರಿಂದ ಅವ್ರಿಗೆ ನೆತ್ತಿ ತಂಪಾಗತ್ತೆ ಅಂತಾರಲ್ಲ, ಸೊ ಆ ಥರ ನೆತ್ತಿ ತಂಪಾಗತ್ತೆ. ಮತ್ತು ಹೇರ್ ಕೂಡ ನರಿಶಿಂಗ್ ಆಗುತ್ತೆ. ಈ ತುಂಬ ಬಿಸಿಲಿಗೆ ಎಲ್ಲ ಸಖತ್ ರಿಲ್ಯಾಕ್ಸ್ ಕೊಡುತ್ತಿದ್ದು, ನೆತ್ತಿ ತುಂಬ ತಂಪಾಗತ್ತೆ. ಸೊ ಅದಾದಮೇಲೆ ಅಗೇನ್ ಕೂದಲು ಒಳಕ್ಕೆ ಹಿಂಗೆ ಕೈ ಹಾಕಿ ಹಿಂಗೆ ಮಸಾಜ್ ಮಾಡಿ, ಎಷ್ಟು ಸಾಧ್ಯನೋ ಅಷ್ಟು ಪ್ರೆಷರಲ್ಲಿ ಮಸಾಜ್ ಮಾಡಿ, ತುಂಬ ರಿಲ್ಯಾಕ್ಸ್ ಕೂಡ ಅನಿಸುತ್ತೆ ಅವ್ರಿಗೆ. ಎರಡು ನಿಮ್ಮ ಎರಡೂ ಕೈಗಳಿಂದನೂ ಮಾಡಿ ಹಿಂಗೆ. ಇದು ಯಾವ ಥರ ಅನ್ನಿಸ್ತಿದೆ ಹೇಳಿ? ಒಂದು ಕಂಬಿಗಳದೊಂದು ಮಸಾಜರ್ ಬರ್ತಿತ್ತು ಗೊತ್ತಾ? ಸೊ ಆ ಥರ ವರ್ಕ್ ಆಗುತ್ತೆ ನಮ್ಮ ಬೆರಳುಗಳಿಂದ ಮಾಡೋದು ಎಲ್ಲ ನೀಟಾಗಿ. ಅದಾದಮೇಲೆ ಅಗೇನ್ ರಿಲ್ಯಾಕ್ಸ್ ಮಸಾಜ್. ರಿಲ್ಯಾಕ್ಸು ನಾವು ಎಷ್ಟು ರಿಲ್ಯಾಕ್ಸ್ ಫೀಲ್ ಆಗ್ತೀವೋ ಅಷ್ಟು ನಮ್ಮ ಸಮಸ್ಯೆಗಳಿಗೆ ಅರ್ಧ ಪರಿಹಾರ ಸಿಕ್ಬಿಡುತ್ತೆ ಅಲ್ವಾ? ನೀಟಾಗಿ ಅಗೇನ್ ಒಂದು ಚೂರು ಸುಕ್ಕಾಗಿಲ್ಲ ನೋಡಿ, ನಾನು ಅಷ್ಟೆಲ್ಲ ಮಾಡಿದ್ರು ಒಂಚೂರು ಸುಕ್ಕಾಗಲಿಲ್ಲ ಕೂದಲು. ಸೊ ಆ ಥರ ಸಮಾಧಾನವಾಗಿ ಮಾಡಬೇಕು. ಮತ್ತು ಅಗೇನ್ ಹ್ಯಾಂಡ್ ಕೂಮಿಂದ ನೀಟಾಗೆಲ್ಲ ಕೂಮ್ ಮಾಡ್ಕೊಂಬಿಟ್ಟು ಒಂದು ಗಂಟು ಕಟ್ಬಿಡೋಣ ನೀಟಾಗಿ. ಮತ್ತು ನಾನು ಆಗಲೇ ಹೇಳ್ದಂಗೆ ಇದು ನಾನು ಜಸ್ಟ್ ಒನ್ ಅವರ್ ಹಚ್ಚಿ ಒನ್ ಅವರ್ ಒಳಗೇ ಸ್ನಾನ ಮಾಡಿಬಿಡಬೇಕು. ಇದನ್ನು ಹಚ್ಕೊಂಡು ಬಿಸಿಲಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಹೋಗಬೇಡಿ, ಇನ್ನೂ ಒರಟಾಗ್ಬಿಡುತ್ತೆ ಕೂದಲು. ಆ ಕಾರಣಕ್ಕೆ ಇದು ಮಾಡಿ ನೋಡಿ, ನಿಮ್ಮ ಕೂದಲು ಯಾವ ಕಂಡೀಷ್ನರು ಬೇಡ, ಅಷ್ಟು ಚೆನ್ನಾಗಾಗತ್ತೆ. ಕಂಡೀಷ್ನರ್ ಹಾಕೋದ್ರಿಂದ ಕರೆಕ್ಟ್ ಮೆಥಡಲ್ಲಿ ಹಾಕಲಿಲ್ಲ ಅಂದರೆ ಹೇರ್ ಫಾಲ್ ತುಂಬ ಆಗುತ್ತೆ. ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ನಾನು ಸುಮಾರು ಜನಕ್ಕೆ ಹೇಳಿದ್ದೀನಿ, ಕಂಡೀಷನರ್ನ ಒಂದು ಒಂದು ಪ್ರಮಾಣದಲ್ಲೇ ಹಾಕ್ಕೋಬೇಕು.
ನೋಡಿದ್ರಲ್ಲ ಎಷ್ಟು ಈಸಿ ಅಲ್ವಾ? ಅಯ್ಯೋ ಇದೆಲ್ಲ ನಮಗೆ ಗೊತ್ತಿತ್ತು, ನೀವು ಹೆಂಗೆ ಮತ್ತೆ ಹೇಳಿದ್ರಿ ಅಂತ ಅಂದ್ಕೊಳ್ತಿದ್ದೀರಾ? ಖಂಡಿತ ಗೊತ್ತಿರುತ್ತೆ, ಒಂದೊಂದು ಸತಿ ಗೊತ್ತಿದ್ರೂ ನಾವು ಅದನ್ನು ಮಾಡ್ಕೊಳ್ಳಲ್ಲ. ಈ ಮೂಲಕ ನಿಮಗೆ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಮತ್ತು ಇದ್ರದ್ದು ಮಸಾಜ್ ಯಾವ್ಯಾವ ಥರ ಮಸಾಜ್ ಮಾಡೋದು ಅಂತಲೂ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ, ಖಂಡಿತ ಮಾಡ್ಕೊಳ್ಳಿ. ಇದರಿಂದ ತುಂಬ ಯೂಸ್ಫುಲ್ ಆಗುತ್ತೆ, ಎಕ್ಸ್ಪೆಷಲಿ ಡ್ರೈ ಹೇರ್ ಅವ್ರಿಗಂತೂ ಮತ್ತು ಏನು ಸ್ಪ್ಲಿಟ್ಸ್ ಎಂಡ್ ಹೇರ್ ಅವ್ರಿಗಂತೂ ತುಂಬ ಯೂಸ್ ಆಗುತ್ತೆ. ಓಕೆನಾ? ನನಗೆ ಗೊತ್ತಿರಂಗೆ ನೀವೆಲ್ಲ ಮಾಡ್ಕೊಳ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೋಗ್ಬಲ್ಲ, bye, love you, take care.